ಒಂದು ಸುಂದರ ಹಳ್ಳಿ. ಅಲ್ಲಿದ್ದ ಹುಡುಗಿಯೊಬ್ಬಳು, ಅವಳ ಹೆಸರನ್ನು ಲೀಲಾ ಅಂತ ಕರೆಯೋಣ, ಪ್ರತಿ ರಾತ್ರಿ ತನ್ನ ಹಾಸಿಗೆಯ ಮೇಲೆ ನಿದ್ದೆಗೆ ಮುತ್ತಿಯಾಗುವ ಮುನ್ನ ಹೃದಯದ ತಳಮಳದೊಂದಿಗೆ ತನ್ನ ಪ್ರಾಣಪ್ರಿಯನನ್ನೇ ಆಲೋಚಿಸುತ್ತಿದ್ದಳು. ಆತನ ನಗು, ಮಾತು, ಸಾನ್ನಿಧ್ಯ ಈ ಎಲ್ಲವೂ ಅವಳಿಗೆ ಒಂದು ಕನಸಿನಂತಾಗಿತ್ತು. ಆದರೆ ಆತನು ಎಲ್ಲಿದ್ದ ಎಂಬುದು ಅವಳಿಗೆ ಗೊತ್ತಿರಲಿಲ್ಲ. ನಾನು ನಾನಾಗಿಯೇ ಅವನನ್ನು ಹುಡುಕುತ್ತೇನೆ ಎಂದುಕೊಂಡು ಲೀಲಾ ಒಂದು ರಾತ್ರಿ ಎದ್ದು ಊರಿನ ಬೀದಿಗಳಲ್ಲಿ ತಿರುಗತೊಡಗಿದಳು. ಬೆಳಗಿನ ಗಾಳಿ ತಂಪಾಗಿತ್ತು, ರಸ್ತೆ ಖಾಲಿಯಾಗಿತ್ತು, ಆದರೆ ಅವಳ ಹೃದಯದ ಉರಿಯುತ್ತಿತ್ತು. ಪ್ರತಿ ಮೋಡದ ಹಿಂದೆ ಅವನು ಇರಬಹುದು ಎಂದುಕೊಂಡಳು, ಪ್ರತಿ ಬಾಗಿಲನ್ನು ಗಮನಿಸಿದಳು. ಆದರೆ ಆತನು ಸಿಕ್ಕಲಿಲ್ಲ. ತಲುಪಿದಳು ಕಾವಲುಗಾರರ ಬಳಿಗೆ. ನನ್ನ ಪ್ರಾಣಪ್ರಿಯನನ್ನು ಕಂಡಿರಾ ಎಂದು ಕೇಳಿದಳು, ಕಣ್ಣಲ್ಲಿ ಕಣ್ಮಣ್ಣಿರುವಂತೆ. ಅವರು ತಲೆ ತಿರುಗಿಸಿದರು. ಲೀಲಾ ಮುಂದುವರೆದಳು. ಅಲ್ಪ ಕಾಲದ ಬಳಿಕ ಒಂದು ಕೋಣೆಯ ಹೊರಗೆ ನಿಂತು ಇದ್ದ ವ್ಯಕ್ತಿಯೊಬ್ಬನನ್ನು ಕಂಡಳು. ಅವನ ಕಣ್ಣುಗಳು ಬಿರುಸಾಗಿ ಅವಳನ್ನೇ ಹುಡುಕಿದಂತಿದ್ದವು. ಆ ಕ್ಷಣದಲ್ಲಿ ಅವಳು ತಿಳಿದಳು, ಇದುವರೆಗಿನ ಎಲ್ಲ ಹುಡುಕಾಟಕ್ಕೂ ಈತನೇ ಉತ್ತರ. ಅವನ ಕೈ ಹಿಡಿದು ತಾಯಿಯ ಮನೆಗೆ ಕರೆದುಕೊಂಡು ಹೋಗಿದಳು. ಇನ್ನೆಂದೂ ನಿನ್ನನ್ನು ಬಿಡುವುದಿಲ್ಲ ಎಂಬ ಭಾವದಿಂದ.